ರಾಷ್ಟ್ರೀಯ ಬುಡಕಟ್ಟು ಜನಾಂಗದ ಹಣ ದುರುಪಯೋಗ, ಭ್ರಷ್ಟಾಚಾರ ಇನ್ನೂ ಅನೇಕ ಸಮಸ್ಯೆಗಳ ಕುರಿತು ಇಂದು ತುಮಕೂರಿನ ಬಿಜೆಎಸ್ ವೃತ್ತದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೂ ತಮಟೆ ಚಳುವಳಿ ಮೆರವಣಿಗೆಯನ್ನು ರಾಷ್ಟ್ರೀಯ ಬುಡಕಟ್ಟು ಜನಾಂಗದವರು ನಡೆಸಿದರು. ಜಿಲ್ಲಾ ವ್ಯವಸ್ಥಾಪಕ ಗಂಗರಾಜು ಮೋಹನ್, ತಾಲೂಕು ಅಭಿವೃದ್ಧಿ ಅಧಿಕಾರಿ ಭಾಗೀರಥಿ ಮತ್ತಿತರ ಅಧಿಕಾರಿಗಳನ್ನು ವಜಾಗೊಳಿಸುವಂತೆ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿ ಒತ್ತಾಯಿಸಿದರು. ರಾಜ್ಯದ ಕೇಂದ್ರ ಕಚೇರಿ ಮತ್ತು ಜಿಲ್ಲಾ ಕಚೇರಿಗಳಲ್ಲಿ ಬಹುದೊಡ್ಡ ಭ್ರಷ್ಟಾಚಾರ ನಡೆದಿದ್ದರೂ ರಾಜ್ಯ ಸರ್ಕಾರ ಈವರೆಗೂ ಇಲಾಖೆಯ ಭ್ರಷ್ಟರ ಮೇಲೆ ಯಾವುದೇ ರೀತಿಯ ಕಾನೂನು ಕ್ರಮ ಕೈಗೊಳ್ಳದ ಹಿನ್ನೆಲೆ ಇಲಾಖೆಯ ಅಧಿಕಾರಿಗಳು ಮತ್ತು ದಲ್ಲಾಳಿಗಳು ಶಾಮೀಲಾಗಿ ಎಗ್ಗಿಲ್ಲದೆ ಭ್ರಷ್ಟಾಚಾರ ನಡೆಸಿ ಪರಿಶಿಷ್ಟ ಪಂಗಡದ ಫಲಾನುಭವಿಗಳ ಹಣವನ್ನು ಲೂಟಿ ಮಾಡಿದ್ದಾರೆ ಎಂದು ರಾಷ್ಟ್ರೀಯ ಅಧ್ಯಕ್ಷ ಮತ್ತು ಸಾಮಾಜಿಕ ಹೋರಾಟಗಾರ ಪ್ರತಿಭಟನೆಯಲ್ಲಿ ಆಕ್ರೋಶ ವ್ಯಕ್ತಪಡಿಸಿದರು. ಇದೇ ಜನಾಂಗದ ಅವಿದ್ಯಾವಂತ ಫಲಾನುಭವಿಗಳಿಗೆ ತಲುಪಬೇಕಿದ್ದ ಸೌಲಭ್ಯಗಳ ವಿಚಾರದಲ್ಲಿ ಅಧಿಕಾರಿಗಳು ವಂಚಿಸಲಾಗುತ್ತಿದೆ ಎಂದು ಸಂಘದ ರಾಷ್ಟ್ರೀಯ ಅಧ್ಯಕ್ಷ ಮಾರಪ್ಪನವರು ಮತ್ತು ಸಾಮಾಜಿಕ ಹೋರಾಟಗಾರ ಭಾನುಪ್ರಕಾಶ್ ರವರು ವಿನೂತನವಾಗಿ ತಮಟೆ ಬಾರಿಸುವ ಮೂಲಕ ಮೆರವಣಿಗೆ ಮತ್ತು ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ರಾಜ್ಯದಲ್ಲಿ ಜಿಲ್ಲಾ ವ್ಯವಸ್ಥಾಪಕರು ಮತ್ತು ದಲ್ಲಾಳಿಗಳ ಫಲಾನುಭವಿಗಳ ಬಳಿ ಖಾಲಿ ಪೇಪರ್ಗಳಿಗೆ ಸಹಿ ಮಾಡಿಸಿಕೊಂಡು ಅವಿದ್ಯಾವಂತ ಸಮುದಾಯದ ಫಲಾನುಭವಿಗಳಿಗೆ ಅಧಿಕಾರಿಗಳು ವಂಚಿಸುತ್ತಿದ್ದಾರೆ ಎಂದು ರಾಷ್ಟ್ರೀಯ ಬುಡಕಟ್ಟು ಬೇಡರ ಪಡೆ ರಾಜ್ಯಾಧ್ಯಕ್ಷರಾದ ಮಾರಣ್ಣ ಪಾಳೆಗಾರ ಮತ್ತೊಮ್ಮೆ ಆರೋಪ ಮಾಡಿದರು. ಇದೇ ಸಂದರ್ಭದಲ್ಲಿ ಸಾಮಾಜಿಕ ಕಾರ್ಯಕರ್ತ ಭಾನುಪ್ರಕಾಶ್ ಮಾತನಾಡುತ್ತಾ, ಭ್ರಷ್ಟ ಅಧಿಕಾರಿಗಳನ್ನು ಈ ಕೂಡಲೇ ಜಿಲ್ಲಾಧಿಕಾರಿಗಳು ವಜಾ ಮಾಡಬೇಕು, ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ರಸ್ತೆಯಲ್ಲಿ ಬೆತ್ತಲೆ ಮೆರವಣಿಗೆ ನಡೆಸಲಾಗುವುದು ಎಂದು ಜಿಲ್ಲಾಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದರು. ಈ ವೇಳೆ ಪ್ರತಿಭಟನೆಯಲ್ಲಿ ರಾಷ್ಟ್ರೀಯ ಬುಡಕಟ್ಟು ಬೇಡರ ಪಡೆ ಸಂಘಟನೆಯ ನೂರಾರು ಪದಾಧಿಕಾರಿಗಳು, ಸಂಘದ ಕಾರ್ಯಕರ್ತರು ಭಾಗವಹಿಸಿದ್ದರು.
ಬಂಧಿಸಿ, ಬಂಧಿಸಿ,
ಭ್ರಷ್ಟಾಧಿಕಾರಿಗಳನ್ನು ಬಂಧಿಸಿ,
ತೊಲಗಿಸಿ, ತೊಲಗಿಸಿ,
ಭ್ರಷ್ಟಾಧಿಕಾರಿಗಳನ್ನು ತೊಲಗಿಸಿ.
ಎಲ್ಲಿ ತನಕ ಹೋರಾಟ?
ಎಲ್ಲ ಹೋರಾಟ.
ಎಲ್ಲಿ ತನಕ ಹೋರಾಟ?
ಎಲ್ಲ ಹೋರಾಟ.
ಬಂಧಿಸಿ.
ರವರಿಗೆ ಜಿಲ್ಲಾಧಿಕಾರಿಗಳು, ತುಮಕೂರು ಜಿಲ್ಲೆ. ವಿಷಯ: ಗಂಗರಾಜ SP ಮತ್ತು ಮೋಹನ್ ಎ ತಾಲೂಕು ಅಧಿಕಾರಿಗಳು ಹಾಗೂ ಭಾಗೀರಥಿ ಎ ಜಿಲ್ಲಾ ವ್ಯವಸ್ಥಾಪಕರು ಸದರಾಧಿಕಾರಿಗಳು ವಜಾಗೊಳಿಸಿ ತನಿಖೆ ಮಾಡಲು ಕೋರಿದೆ. ದಿನಾಂಕ 9/7/2020 ನೀಡಿದ ಮನವಿ ಪತ್ರ. ಮೇಲ್ಕಂಡ ವಿಷಯ ಹಾಗೂ ಉಲ್ಲೇಖಕ್ಕೆ ಸಂಬಂಧಿಸಿದಂತೆ ಇಡೀ ರಾಜ್ಯಾದ್ಯಂತ ಕೇಂದ್ರ ಕಚೇರಿ ಮತ್ತು ಜಿಲ್ಲಾ ಕಚೇರಿಗಳಲ್ಲಿ ಬಹುದೊಡ್ಡ ಭ್ರಷ್ಟಾಚಾರ ನಡೆದಿದ್ದರೂ ಸಹ ಸರ್ಕಾರ ಮತ್ತು ಇಲಾಖೆ ಸೂಕ್ತ ಕಾನೂನು ಕ್ರಮ ಜರುಗಿಸಲಾದ್ದರಿಂದ ಇಲಾಖಾ ಅಧಿಕಾರಿಗಳು, ದಲ್ಲಾಳಿಗಳು ಭ್ರಷ್ಟಾಚಾರ ಮಾಡಿ ಪರಿಶಿಷ್ಟ ಪಂಗಡದ ಫಲಾನುಭವಿಗಳ ಹಣವನ್ನು ದುರುಪಯೋಗ ಮಾಡಿಕೊಂಡಿರುವುದು ಜಗಜ್ಜಾಹೀರಾಗಿದೆ. ಅವಿದ್ಯಾವಂತ ಸಮುದಾಯದವರಿಂದ ರಾಜ್ಯಾದ್ಯಂತ ಜಿಲ್ಲಾ ವ್ಯವಸ್ಥಾಪಕರು ಮತ್ತು ದಲ್ಲಾಳಿಗಳು ಫಲಾನುಭವಿಗಳಿಂದ ಖಾಲಿ ಪೇಪರ್ಗೆ ಸಹಿ ಮಾಡಿಸಿಕೊಂಡು ಹಾಗೂ ಸಂಬಂಧಪಟ್ಟವರಿಂದ ಬದಲಾವಣೆ ಮಾಡಿಸಿಕೊಂಡು ಅವಿದ್ಯಾವಂತ ಸಮುದಾಯದ ಫಲಾನುಭವಿಗಳಿಗೆ ಮೋಸ ಮಾಡಿ ಅದರಿಂದ ಹಣ ಮಾಡಿರುತ್ತಾರೆ. ತಾಲೂಕು ಅಭಿವೃದ್ಧಿ ಅಧಿಕಾರಿಗಳಾದ ಗಂಗರಾಜು, SP Mohan A ಅವರು ಆರು ಇತರರು ಸೇರಿಕೊಂಡು ಬಹುದೊಡ್ಡ ಭ್ರಷ್ಟಾಚಾರ ಮಾಡಿರುವ ಮಾಹಿತಿಯನ್ನು ಫಲಾನುಭವಿಗಳು ನೀಡಿರುತ್ತಾರೆ. ಹಾಗೂ ಅವಿದ್ಯಾವಂತ ಫಲಾನುಭವಿಗಳಿಂದ ತಾಲೂಕು ಅಭಿವೃದ್ಧಿ ಅಧಿಕಾರಿಗಳು ಖಾಲಿ ಪೇಪರ್ಗೆ ಸಹಿ ಮಾಡಿಸಿಕೊಂಡು ಸಂಬಂಧಪಟ್ಟ ತಾಲೂಕು ಶಾಸಕರ ಬಳಿ ಫಲಾನುಭವಿಯನ್ನು ಬದಲಾವಣೆ ಮಾಡಿಸಿಕೊಂಡು ಲಕ್ಷಾಂತರ ರೂಪಾಯಿ ಲಂಚದಲ್ಲಿ ಹಣ ಪಡೆದಿರುತ್ತಾರೆ.
ಸರ್, ತುಮಕೂರು ವಾಲ್ಮೀಕಿ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ ನಿಗಮದಲ್ಲಿ ಮಾತಾಡಬೇಡಿ, ಭ್ರಷ್ಟಾಚಾರ ಬಹುದೊಡ್ಡದಾಗಿ ನಡೀತಾ ಇದೆ. ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ ಅಂದರೆ, ವಾಲ್ಮೀಕಿ ನಿಗಮನ ಒಕ್ಕಲಿಗ ನಿಗಮ ಮಾಡ್ತಾ ಇದ್ದಾರೆ. ವಾಲ್ಮೀಕಿ ನಿಗಮನ ಒಕ್ಕಲಿಗ ನಿಗಮ ಮಾಡ್ತಾ ಇದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳು ಶಿಕ್ಷಣ ವಂಚಿತ ಸಮುದಾಯದ ಬುಡಕಟ್ಟು ಸಮಾಜನ ದುರುಪಯೋಗ ಪಡಿಸಿಕೊಂಡು, ಖಾಲಿ ಪೇಪರ್ಗೆ ಸಹಿ ಹಾಕಿಸ್ಕೊಂಡು, ಸಂಬಂಧಪಟ್ಟ ಶಾಸಕರ ಆಪ್ತ ಕಾರ್ಯದರ್ಶಿಗಳ ಮುಖಾಂತರ ಫಲಾನುಭವಿಗಳ ಪಟ್ಟಿ ಬದಲಾವಣೆ ಮಾಡಿಕೊಂಡು ಲಕ್ಷಾಂತರ ರೂಪಾಯಿ ದುಡ್ಡು ತಗೊಂತಾ ಇದ್ದಾರೆ. ನಾವು ಈ ಹಿಂದೆ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದಿದ್ದೀವಿ. ಜಿಲ್ಲಾಧಿಕಾರಿಗಳು ದಲಿತರ ಸಮಸ್ಯೆಗಳನ್ನು ಆಲಿಸುತ್ತಿಲ್ಲ. ಜಿಲ್ಲಾಧಿಕಾರಿಗಳು ದಲಿತರ ಸಮಸ್ಯೆಗಳನ್ನು ಆಲಿಸುತ್ತಿಲ್ಲ. ಇವತ್ತು ನಮ್ಮ ಪುಣ್ಯನೋ ಅಥವಾ ನಮ್ಮ ಸಮುದಾಯದ ಭ್ರಷ್ಟಾಚಾರದ ಆರೋಪ ಹೊತ್ತಿರ್ತಕ್ಕಂಥ ಅಧಿಕಾರಿಗಳು ಅಮಾನತು ಮಾಡಬೇಕು.
ಅಮಾನತು ಮಾಡೋದ್ರ ಜೊತೆಗೆ ಪೂರ್ಣ ಪ್ರಮಾಣದ ತನಿಖೆ ಮಾಡಬೇಕು. ಗಂಗಾ ಕಲ್ಯಾಣ ಯೋಜನೆ ಭ್ರಷ್ಟಾಚಾರ, ನೇರ ಸಾಲ ಭ್ರಷ್ಟಾಚಾರ, 600 ಅಡಿ ಗಂಗಾ ಕಲ್ಯಾಣಿ, 600 ಅಡಿ ಗಂಗಾ ಕಲ್ಯಾಣಿಯಲ್ಲಿ ಕೊರೆದು 800 ಅಡಿ ಬಿಲ್ ಮಾಡಿಸ್ಕೊಂಡಿದ್ದಾರೆ. 20 ಅಡಿ ಕೇಸಿಂಗ್ ಹಾಕಿ 50ರಿಂದ 60 ಅಡಿ ಕೇಸಿಂಗು ಬಿಲ್ ಮಾಡಿದ್ದಾರೆ. ನೀರೇ ಬಂದಿಲ್ಲ, ಬಿಲ್ ಆಗಿದೆ. ಒಬ್ಬ ಗಂಗರಾಜು ಅನ್ನೋ ಒಬ್ಬ ಭ್ರಷ್ಟ ಕುಣಗಲ್ ತಾಲೂಕಿನಲ್ಲಿ ಗೌಡ ಸಮುದಾಯದವರ ಜಮೀನಿನಲ್ಲಿ ಹಾಡು ಹಗಲೇ ಡ್ರಿಲ್ ಮಾಡಿಸಿದಾನೆ ಅಂದ್ರೆ ನಾವು ಏನ್ ತಗೊಂಡು ಹೊಡಿಬೇಕು ಅವನ್ನ? ಈಗಲೇ ದಲಿತರು ಎಲ್ಲಾ ನಿಗಮಗಳಲ್ಲಿ ಭ್ರಷ್ಟಾಚಾರ ಭ್ರಷ್ಟಾಚಾರ ನಡೀತಾ ಇದೆ. ಮಾಹಿತಿ ಕೇಳಿದ್ರೆ ಮಾಹಿತಿ ಕೊಡಲ್ಲ. ಪ್ರತಿಯೊಂದು ತಾಲೂಕಲ್ಲಿ ಭ್ರಷ್ಟಾಚಾರ, ಗಂಗಾ ಕಲ್ಯಾಣಿ ಭ್ರಷ್ಟಾಚಾರ, ನೇರ ಸಾಲ ಭ್ರಷ್ಟಾಚಾರ, ಕುರಿ ಸಾಲ ಭ್ರಷ್ಟಾಚಾರ, ದಾಖಲಾತಿಗಳ ಭ್ರಷ್ಟಾಚಾರ. ಈ ಹಿಂದೆ ಕೇಂದ್ರ ಕಚೇರಿ ಬೆಂಗಳೂರಲ್ಲಿ 200 ಕೋಟಿಗಳ ಹತ್ತತ್ರ ಭ್ರಷ್ಟಾಚಾರ ನಡೀತು. ಮಾನ್ಯ ಸಿದ್ದರಾಮಯ್ಯನವರು ನೇರವಾಗಿ ಒಪ್ಕೊಂಡ್ರು, 85ರಿಂದ 90 ಕೋಟಿ ಭ್ರಷ್ಟಾಚಾರ ನಡೆದಿದೆ ಅಂತ. ಮಾನ್ಯ ಸಿದ್ದರಾಮಯ್ಯನವರು ನಾನು ಹಿಂದುಳಿದ ವರ್ಗದ ನಾಯಕ, ದಲಿತ ನಾಯಕ ಅಂತ ಹೇಳ್ತಿದ್ರೆ ಆ ವರ್ಡ್ಸ್ ಅವ್ರು ಹೇಳ್ಕೊಡ್ದು. ದಲಿತರಿಗೆ ಅನ್ಯಾಯ ಆದಾಗ ದಲಿತರ ಹಣ ತೋರ್ಸಕ್ಕೆ ಮಾನ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿಗೆ ಆಗ್ಲಿಲ್ಲ. ಇವರೆಲ್ಲ ಏನ್ ಮಾಡ್ಬೇಕಂತಿದ್ದಾರೆ?
ಈಗ ತುಮಕೂರಲ್ಲಿ ಎಷ್ಟು ಫಲಾನುಭವಿಗಳಿಗೆ ಅನ್ಯಾಯ ಈ ರೀತಿ ಅನ್ಯಾಯ ಆಗಿದೆ ಅಂತ?
2019ನೇ ಸಾಲಿಂದ 24-25ನೇ ಸಾಲಿನವರೆಗೂ 800 ಬೋರ್ಗಳು ಬಂದಿದ್ದಾವೆ. 800 ಬೋರ್ಗಳಲ್ಲೂ ಪ್ರತಿಯೊಬ್ಬ ಫಲಾನುಭವಿಯಿಂದ 50,000, 1 ಲಕ್ಷ, 50,000, 1 ಲಕ್ಷ, 50,000, 1 ಲಕ್ಷ. ಇವರು ಡೀಲ್ ಗಿರಾಕಿಗಳು. ಜಿಲ್ಲಾ ವ್ಯವಸ್ಥಾಪಕರು ಭಾಗೀರಥಿನೂ ದೊಡ್ಡ ಡೀಲು, ಮೋಹನ್ನು ಡೀಲು, ಗಂಗರಾಜು ಡೀಲು. ಈ ಹಿಂದೆ ಮಾಡಿರ್ತಕ್ಕಂಥ ಹಗರಣಕ್ಕೆ ಅದು FIR ಆಗಿದೆ, ಕೇಸ್ ಆಗಿದೆ, ಅದು ಬೇಡ ನಮಗೆ. FIR ಆದಮೇಲೆ ಅದು ಪೊಲೀಸ್ ಮತ್ತು ಇಲಾಖೆ ನೋಡ್ಕೊಂಡು
ಈಗ ಅಮಾನತು ಮಾಡಬೇಕು ಅಂತ ಒತ್ತಾಯ ಮಾಡ್ತಾರೆ.
ವಜಾ ಮಾಡ್ಬೇಕು. ನಮಗೆ ವಜಾನೇ ಮಾಡ್ಬೇಕು ಇವರು. ವಜಾ ಮಾಡಲಿಲ್ಲ ಜಿಲ್ಲಾಧಿಕಾರಿಗಳು ಅಂದ್ರೆ ಜಿಲ್ಲಾಧಿಕಾರಿಗಳಿಗೆ ಚಳವಳಿ ಪ್ರಾರಂಭ ಆಗುತ್ತೆ, ತಪ್ಪಡೆ ಚಳವಳಿ. ನೋಡ್ರಿ, ಜಿಲ್ಲಾಧಿಕಾರಿಗಳದ್ದು ಹೇಳ್ತೀನಿ ನಾನು, LPS scheme 3-4 ವರ್ಷ ಇಂಪ್ಲಿಮೆಂಟ್ ಮಾಡಲಿಲ್ಲ, ಮೀನುಗಾರಿಕೆ ಇಲಾಖೆ ಇಂಪ್ಲಿಮೆಂಟ್ ಮಾಡಲಿಲ್ಲ, SC STಗಳದ್ದು ನಿಮಗೆ ಗೊತ್ತಿರಲಿ ಮಾಧ್ಯಮದ ಮಿತ್ರರಿಗೆ, ಮೀನುಗಾರಿಕೆ ಇಲಾಖೆಯಲ್ಲಿ ಇರ್ತಕ್ಕಂಥ SC STಗಳದ್ದು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳು ಬಂದಿರತಕ್ಕಂಥ ಕೇಂದ್ರ ಸರ್ಕಾರದ ಯೋಜನೆ ಅನುದಾನ ಹಂಗೆ ಬಿದ್ದೈತೆ, ಫಲಾನುಭವಿಗಳು ಆಯ್ಕೆ ಮಾಡಿಲ್ಲ. ನಮ್ಮ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿಗೆ ಭೂ ಮಂಜೂರಾತಿ ಮಾಡ್ತಕ್ಕಂಥ ಫೈಲು ಇವರು ಮಂಜೂರಾತಿ ಮಾಡಿಲ್ಲ. ಮೂರು ಜನ ಅಧಿಕಾರಿಗಳಾಗಿದ್ದಾರೆ.
ಯಾವ್ಯಾವ ತಾಲೂಕು ಸರ್?
ಜಿಲ್ಲೆಯಲ್ಲಿರ್ತಕ್ಕಂಥ ಭಾಗೀರಥಿ ಜಿಲ್ಲಾ ವ್ಯವಸ್ಥಾಪಕರು ಗಂಗರಾಜು ಅಂತ ಒಬ್ಬ, ಮೋಹನ್ ಅಂತ ಒಬ್ಬ. ಅವರು ಮೂರು ಜನನ ಮೊಬೈಲ್ಗಳು ಒಂದು 6 ತಿಂಗಳು ವರ್ಷಕ್ಕೆ ತೆಗೆದ್ರೆ ಅವರು ಬ್ರೋಕರ್ಗಳು ಇಟ್ಕೊಂಡಿದ್ದಾರೆ. ನಾಯಕ ಸಮಾಜದ ಕೆಲವರು ಬ್ರೋಕರ್ಗಳಿದ್ದಾರೆ. ಅವರಿಗೆ ಹಣ ಇಸ್ಕೊಂಡ್ ಬರ್ತಕ್ಕಂಥ ಬ್ರೋಕರ್ಗಳನ್ನ ಇಟ್ಕೊಂಡಿದ್ದಾರೆ. ಇವರು ಮೂರು ಜನ ಸೇರಿ ವಾಲ್ಮೀಕಿ ನಿಗಮನ ಮಾರಾಟ ಮಾಡ್ತಾ ಇದ್ದಾರೆ.
ಏನ್ ನಿಮ್ಮ ಹೆಸರು? ಅವ್ರನ್ನ ವಜಾ ಮಾಡಬೇಕು ಅಂತ.
ತತ್ಕ್ಷಣ ವಜಾ ಮಾಡಬೇಕು, ಪ್ರಾಮಾಣಿಕವಾಗಿ ತನಿಖೆ ಪ್ರಾರಂಭ ಆಗಬೇಕು, ಹಿಂದೆ ಆಗಬೇಕು. ನನ್ನ ಹೆಸರು ಮಾರಣ್ಣ ಪಾಳ್ಯಗಾರ್ ಅಂತ, ರಾಷ್ಟ್ರೀಯ ಬುಡಕಟ್ಟು ಬೇಡರ ಪಡೆಯ ರಾಜ್ಯಾಧ್ಯಕ್ಷ.
ಏನಾಗಬೇಕು?
ಇಂದು ಏನು ನಮ್ಮ ತುಮಕೂರು ಜಿಲ್ಲೆಯಲ್ಲಿ ವಾಲ್ಮೀಕಿ ನಿಗಮದ ಹಗರಣದ ಬಗ್ಗೆ ಈಗಾಗಲೇ ಹಿಂದೆ ಜಗಜ್ಜಾಹಿರಾಗಿತ್ತು. ಹಿಂದೆ ಆಗಿದ್ದಿದ್ದು ಕೇಸ್ಗಳಲ್ಲಿ ಈಗಾಗಲೇ ಕೆಲವ್ರನ್ನೆಲ್ಲ FIR ಮಾಡಿ ಅವ್ರನ್ನ ಸಸ್ಪೆಂಡ್ ಮಾಡಿದ್ದಾರೆ ಕೂಡ. ಈಗ ಬೋರ್ವೆಲ್ ವಿಚಾರದಲ್ಲಿ, LPS ಸ್ಕೀಮ್ಗಳ ವಿಚಾರದಲ್ಲಿ ವಿವಿಧ ತಾಲೂಕುಗಳಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ಮಾಡಿರೋದು ಬೆಳಕಿಗೆ ಬಂದಿದೆ. ಆದ್ದರಿಂದ ಜಿಲ್ಲಾಧಿಕಾರಿಗಳಿಗೆ ಸಹ ಮನವಿ ಕೊಟ್ಟಿದೆ, ಕೇಂದ್ರ ಕಚೇರಿಗೆ ಕೂಡ ಮನವಿ ಕೊಟ್ಟಿದೆ. ಆದ್ದರಿಂದ ಈ ಅಧಿಕಾರಿಗಳ ಮುಂದೆ ಇಲ್ಲಿ ಇನ್ನೀವರೆಗೂ ಯಾವುದೇ ಕ್ರಮ ಕೈಗೊಳ್ಳದೇ ಇರೋದ್ರಿಂದ ಈ ದಿನ ನಾವು ರಾಷ್ಟ್ರೀಯ ಬುಡಕಟ್ಟು ಬೇಡರ ಪಡೆ ವತಿಯಿಂದ ನಾವು DC ಕಚೇರಿವರೆಗೂ ತಮಟೆ ಚಳವಳಿ ನಡೆಸಿ DC ಅವರಿಗೆ ಈ ಕೂಡಲೇ ಅವ್ರನ್ನ ಬಂಧಿಸಿ ಕಾನೂನು ಕ್ರಮ ಜರುಗಿಸಿ ಅವ್ರನ್ನ ವಜಾ ಮಾಡಬೇಕು, ಫಲಾನುಭವಿಗಳಿಗೆ ಏನು ಅನ್ಯಾಯ ಆಗಿದೆ ಅವ್ರ ದುಡ್ಡನ್ನ ವಾಪಸ್ ಕೊಡಬೇಕು ಅಂತ ಹೇಳಿ ನಾವು ಈ ದಿನ ಮನವಿ ಮಾಡಿದ್ದೀವಿ. ಈಗ ಈ ಹೋರಾಟ ಇಷ್ಟಕ್ಕೆ ನಿಂತಿಲ್ಲ. ಇದು ಜಿಲ್ಲಾ ಮಟ್ಟದ್ದಾಗಿದೆ. ಇನ್ನು ಮುಂದಕ್ಕೆ ರಾಜ್ಯ ಮಟ್ಟದ್ದು, ರಾಜ್ಯ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕುವಂಥದ್ದು. ನಾವು ಬೇಡ ಜನಾಂಗದಿಂದ ಇವತ್ತು ಬೇಡರ ವೇಷದಲ್ಲಿ ನಾವುಗಳೆಲ್ಲ ಇವತ್ತು ಸೊಪ್ಪು ಕಟ್ಕೊಂಡು ತಮಟೆ ಬಡ್ಕೊಂಡು ಬೇಡರ ವೇಷದಲ್ಲಿ ಬಂದು ಬುಡಕಟ್ಟು ಜನಾಂಗಕ್ಕೆ ಸೇರಿದಿರೋದು ನಾವು ಇವತ್ತು ಒಂದು ಸಾಂಕೇತಿಕವಾಗಿ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ನಿಜವಾಗಲೂ ಬರೀ ಸೊಪ್ಪು ಕಟ್ಕೊಂಡು ಮೈ ಮೇಲೆ ಒಂದು ಬಟ್ಟೆ ಇಲ್ದಂಗೆ, ಮೈ ಮೇಲೆ ಒಂದು ಬಟ್ಟೆ ಇಲ್ದಂಗೆ ಬರೀ ಸೊಪ್ಪು ಕಟ್ಕೊಂಡು ಉಗ್ರ ಹೋರಾಟ ಮಾಡಬೇಕಾಗ್ತದೆ. ಈಗ ಸಾಂಕೇತಿಕವಾಗಿ ಬಟ್ಟೆ ಮೇಲ್ಗಡೆ ಸೊಪ್ಪು ಕಟ್ಕೊಂಡು ತಮಟೆ ಹೊಡೆದಿದ್ದೀವಿ. ನಾವು ಬೇಡ ಬುಡಕಟ್ಟು ಜನಾಂಗ ಸೇರಿದವರಾದ್ರಿಂದ ಸಾಂಕೇತಿಕವಾಗಿ ಇವತ್ತು ಮಾಡಿದ್ದೀವಿ. ಮುಂದಿನ ದಿನದಲ್ಲಿ ಉಗ್ರ ಹೋರಾಟ ಮಾಡ್ತೀವಿ ಅಂತ ಹೇಳ್ತಾ ಈಗ ಇವರು ಭ್ರಷ್ಟಾಧಿಕಾರಿಗಳ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕು ಅಂತ ತಮ್ಮಲ್ಲಿ ಕೇಳ್ತೇನೆ.
ನಿಮ್ಮ ಹೆಸರು?
ಭಾನುಪ್ರಕಾಶ್ ಅಂತ, ಸಾಮಾಜಿಕ ಹೋರಾಟಗಾರ, ರಾಷ್ಟ್ರೀಯ ಬುಡಕಟ್ಟು ಬೇಡರ ಪಡೆ.